ಅಮ್ಮ ಎಣ್ಣ ನೀನು ಎಣ್ಣ ನೀನು ಕುಡಿಯೋದು ನೀನು ಕುಡಿಯೋದು ಕುಡಿಯೋದು ಕುಡ್ದೆ ಎದ್ದೋಗ್ ಮೇಡಮ್ ಹೋಗು. ಮನೆಗೆ ಹಿಂಗ ತಂದಿ ಕುಡ್ದಾರ ಯಾರಾದ್ರೂ? ಹಾ, ಮನೆಗೆ ಯಾರ ತಂದಿ ಕುಡ್ದಾರ ಯಾರಾದ್ರೂ? ಹಾ, ಒಬ್ಬ ಅಪ್ಪ, ಒಬ್ಬ ಅವ್ವ ಅವಳ, ಒಬ್ಬ ಹೆಂಡ್ತಿ ಅವಳ ಅನ್ನೋದೊಂಚೂರು ಏನಾದ್ರು ಪ್ರಜ್ಞೆ ಇದ್ದದ ನಿಮ್ಗ? ಹಾ, ಎದ್ದೋಗು ಆಚೆಗೆ, ಎದ್ದೋಗು
ಇದು ಇದು ಎರಡು ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ. ಎರಡು ತಟ್ಟಿ, ಎರಡು ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ.
ಎದ್ದೋಗು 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 ಆಚೆಗೆ ಎದ್ದೋಗು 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 ಬಾ ಎದ್ದೋಗು ಬಾ ನೀನು ಹಾಕ ಬಾ ಆಚೆ.
ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ. ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ. ಚಿಕ್ಕ ಮಗ ಅನ್ಕೊಬಿಟ್ಟ? ಆ ಚಿಕ್ಕ ಮಗ ಅನ್ಕೊಬಿಟ್ಟ ನೀನು?
ಎದ್ದೋಗಡ ಆಚೆಗ ಎದ್ದೋಗು.
ಹೊಡೆಯಕ್ಕೆ ನಾನೇ ದುಬ್ಬಿಸ್ಬಿಡ್ತೀನಿ. ತಲೆ ಕೆಟ್ಟರೆ ನಾನು ನಾನೇ ದುಬ್ಬಿಸ್ಬಿಡ್ತೀನಿ.
ಬಿಡು.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ಲಾಗ್ಗೆ ನಿಮ್ಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತು ಲಾಗ್ ಅಲ್ಲ, ಯಾವ ತರ ಪ್ರಾಂಕ್ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕಿಂತ ಮುಂಚೆ ಒಂದು ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ, ಒಂದು ಟಿವಿ ಬ್ರೋಕನ್ ಪ್ರಾಂಕ್ ಮಾಡಿದಾಗ ಎಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ, ವಿಡಿಯೋಸ್ ನೋಡಿದ್ದೀರಾ, ತರ್ಟಿ ಕೆ ಮೇಲೆ ವಿಡಿಯೋಸ್ ವ್ಯೂಸ್ ಆಗೈತೆ. ಅದಕ್ಕೆ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತಾ ಇದೀನಿ. ಮತ್ತೆ ಇವತ್ ಮಾಡ್ತಿರೋ ಪ್ರಾಂಕ್ ನಮ್ಮ ಮನೆಯವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅದ್ಯಾವ್ದು ಪ್ರಾಂಕ್ ಅಂತಂದ್ರೆ ವರ್ಲ್ಡ್ ಬಂಕ್ ಪ್ರಾಂಕ್. ಇದು ಯಾವ ತರ ಅಂತಂದ್ರೆ ಮನೆಯವ್ರಿಗೆಲ್ಲ ಫುಲ್ ಶಾಕಿಂಗ್ ಆಗಿರುತ್ತೆ ಪ್ರಾಂಕ್ ಮಾತ್ರ, ಫುಲ್ ಅಲ್ಟಿಮೇಟ್ ಪ್ರಾಂಕ್ ಮಾತ್ರ. ಖಾಲಿ ಬಾಟ್ಲು ಅಂತ ಮಾತ್ರ ಯೋಚನೆ ಮಾಡಕ್ ಹೋಗ್ಬಿಡಿ, ಇದಕ್ಕೊಂಚೂರು ಏನಾದ್ರು ಮಿಕ್ಸ್ ಮಾಡೋಣ ಅಂತ ಹೇಳಿ. ಅದು ನಮಗ್ ಗೊತ್ತು ಕೋಕು ಅಂತ ನಮಗ್ ಗೊತ್ತು, ನಮ್ಮ ಮನೆಯವ್ರಿಗಂತೂ ಗೊತ್ತಿಲ್ಲ. ಗೊತ್ತಾದ್ರೆ ಮಾತ್ರ ಅದೇನ್ ಮಾಡ್ತಾರೋ, ಗೊತ್ತಾಗ್ದೇ ಇರೋ ತರ ಮಾತ್ರ ಆಕ್ಟಿಂಗ್ ಮಾಡೇ ಮಾಡ್ತೀನಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಆಲ್ರೆಡಿ ನಾನು ವಿಡಿಯೋ ಆನ್ ಮಾಡಿ ಇಟ್ಟಿದ್ದೀನಿ ಮನೆಯಲ್ಲಿ. ಇವಾಗ ನೆಕ್ಸ್ಟ್ ಪಾರ್ಟ್ ಗಿಂತ ನಾನು ಏನ್ ಯಾವ ತರ ರೆಡಿ ಆಗ್ಬೇಕು ಅಂತಂದ್ರೆ, ಈ ತರ ಡೀಸೆಂಟ್ ಆಗಿದ್ರೆ ಮಾತ್ರ ಮನೆಯವ್ರಂತೂ ನಂಬಲ್ಲ. ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಪೋಖ್ರಿಗಳ ತರ ಒಂದ್ ಸ್ವಲ್ಪ ರೆಡಿ ಆಗ್ಬಿಡ್ಬೇಕು. ಈ ತರ ಡೀಸೆಂಟ್ ಆಗಿದ್ರೆ ಮನೆಯವ್ರಂತೂ ಆಗಲ್ಲ, ಯಾಕಂದ್ರೆ ಕುಡ್ಕೊ ಬಂದಿದ್ದೀನಿ ಅಂತ ಗೊತ್ತಾಗ್ಬೇಕಲ್ಲ. ಅದಕ್ಕೇನೆ ಅದಕ್ಕಿಂತ ಮುಂಚೆ ನೆಕ್ಸ್ಟ್ ಪಾರ್ಟ್ ನೋಡಕ್ಕೆ ರೆಡಿ ಆಗಿರಿ.
ಯಾಕೋ? ಏನು?
ಏನು?
ಯಾಕೆ ಹಿಂಗೆ ಆಡ್ತಿದ್ಯಾ?
ನಾನೇನು ಮಾಡಿದೆ? ರಿಮೋಟ್ ಎಲ್ಲೈತೆ? ಹಾಂ,
ಯಾಕೆ ರಿಮೋಟು?
ಏನು ನೋಡ್ತಾ ಇದ್ದೀರಾ? ಅಡ್ವರ್ಟೈಸ್ಮೆಂಟಾ?
ಹ್ಞೂ. ಏನಿದು? ಏನಿದು? ಮನೆಗೆ ತಂದಿದ್ಯಾ?
ಮನೇಲಿ ಮನೆ ಯಾವಾಗ
ಮನೇಲೇ ಕುಡಿತೀಯ ಇವಾಗ?
ಕುಡಿಯೋದು ಬೇಡವಾ?
ನಿಮ್ಮ ಅಮ್ಮ ನೋಡಿದ್ರೆ ಏನಿಲ್ಲ. ಎತ್ಕೋಗಿ ಈಚೆಗೆ, ಎಸಿ ಹೋಗಿ ಈಚೆಗೆ, ಹೋಗೆದ್ದು.
ಏ
ಅಯ್ಯೋ, ಅವ್ರು ಏನು ಅನ್ಕೊಳ್ಳಲ್ಲ ನೋಡಿದ್ರೆ ಇವಾಗ.
ಏನು ಅನ್ಕೋತಾರೆ?
ಯಾಕೋ ಇಂಥ ಬುದ್ಧಿ ಕಲಿತಿದೀಯಾ?
ಏ ಹ್ಞೂ ಮಿಕ್ಕಿತ್ತು, ಇಲ್ಲಾಂದ್ರೆ ತರ್ತಾ ಇರಲಿಲ್ಲ.
ಅದಕ್ಕೆ ಮನೇಲೇ ಬಂದು ಕುಡಿತಾರಾ?
ಮನೆ ಅಂದ್ರೇನು?
ಉಗ್ಗಿಲ್ವಾ ನಿಮ್ಮಮ್ಮ ಬಂದು ನೋಡಿದ್ರೆ?
ಅಯ್ಯೋ, ನೋಡ್ಕೊಳ್ಳೋಣ ಇವಾಗ.
ಏನು ನೋಡ್ಕೊಳ್ಳೋಣ?
ಆಯ್ತಾ, ಎಲ್ಲ ಫುಲ್ ಆಗ್ಬಿಟ್ಟೀನಿ, ಇದೊಂಚೂರು ಐತೆ. ನೀರು ತರೋಗಿ, ನೀರು ತರೋಗಿ,
ಹ್ಞೂ. ಏನು ನೀರು ತಗೋಬಾ?
ನೀರು ನೀರು.
ನಾನು ಹೋಗಿ ನೀರು ತಗೊಬರ್ಲಾ?
ಹಾಂ,
ನಿಮ್ಮಮ್ಮ ನೋಡಿದ್ರೆ ಮಾಡ್ತಾರೆ ಹಬ್ಬನ ನಿಂಗೆ. ತಗೊಂಡೋಗಿ ಎಸಿ ಈಚೆಗೆ.
ನೀರು ತರೋಗಮ್ಮ.
ಏಯ್, ತಗೊಂಡೋಗಿ ಎಸೆಯುವ ಆ ಕಡೆ ಇದನ್ನ.
ನೀರು ತರ್ತೀರ ತರಲ್ಲ?
ಏನು ನೀರು ತಗೋಬಾ?
ತಗೊಂಬನ್ನಿ ಒಂದು ಒಂದು ಮಿಸ್ಟೇಕ್ ಮತ್ತೆ ಆ ಥರ.
ಹೇಳೋದನ್ನ ಅರ್ಥ ಮಾಡ್ಕೊ, ತಗೊಂಡೋಗಿ ಆಚೆಗೆ ಬಿಸಾಕೋಗು. ನೋಡಿದ್ರೆ ಸುಮ್ಮನೆ ಬೈಸ್ಕೋತೀಯ.
ಯಾರಿಗೆ ಹೇಳ್ತಾ ಇರೋದು? ಹಾಂ, ನೀರು ತಗೊಂಬರೋಗಲ್ಲ ಒಂಚೂರು.
ಏನು ನೀರು ತರಕು?
ಹ್ಞೂ.
ತಗೊಂಡೋಗಿ ಆಚೆ ಹಾಕು. ಅಮ್ಮ ನೋಡಿದ್ರೆ ಬೈತಾರೆ ಕಣೋ. ಯಾಕೆ ಹಿಂಗೆ ಆಡ್ತಿದ್ಯಾ? ಮನೇಲೇ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ ಇವಾಗ ಅಲೇ?
ಏ,
ಹೊರ್ಗಡೆ ಸಾಕೈತಿ, ಈಗ ಮನೇಲೇನೆ.
ಹಾಂ, ಅದಕ್ಕೇನಂತೆ ನೀರು ಕುಡಿದ್ರೆ?
ನಿಮ್ಮಮ್ಮ ಏನು ಅನ್ಕೊಳಲ್ಲ? ಹುಚ್ಚಿಡ್ದೈತ ನಿನಗೆ?
ಅಯ್ಯೋ, ಏನಾದರೂ ಅನ್ಕೊಳ್ಳಿ, ನಾನೇನು ಮಾಡೋಕ್ಕಾಗಿದೆ?
ಕುಡ್ದಿರೋದಕ್ಕೇನೋ ಪರಿಜ್ಞಾನ ಇಲ್ವಾ? ಮೈ ಮೇಲೆ ಪ್ರಜ್ಞೆ ಇಲ್ವಾ?
ಪ್ರಜ್ಞೆ ಪ್ರಜ್ಞೆ ಇರೋದಕ್ಕೆ ತಾನೇ ಮನೆಗೆ ಬಂದಿರೋದು.
ಪ್ರಜ್ಞೆ ಇರೋ ಥರ ಆಡ್ತಿದ್ಯಾ ನೀನು? ನೆಟ್ಟಗೆ ಕುತ್ಕೊಳ್ಳೋಕೈತಲ್ಲ, ಮತ್ತೆ ಕುಡಿಬೇಕಾ ನೀನು? ಅದು ಮನೆಗೆ ತಂದು.
ಹಾಂ, ಏನ?
ಏನೇನು?
ಮನೆಗೆ.
ಮನೆಗೆ ತಂದು ಕುಡಿಬೇಕಲ್ವಾ ನೀನು? ನೋ, ನಿಮ್ಮಮ್ಮ ನೋಡಿದ್ರೆ ಏನು? ಯಾಕೆ ಹಿಂಗೆ ಆಡ್ತಿದ್ಯಾ?
ನನ್ನ ಇಷ್ಟ, ನಿನಗೇನು?
ಏನು ನಿನ್ನಿಷ್ಟ?
ಹಾಂ,
ಉಗಿಸ್ಕೊ, ನೋಡಿದ್ರೆ ಉಗಿತಾರೆ, ಉಗಿಸ್ಕೊ, ನನಗೇನು?
ನನ್ನ ಇಷ್ಟ, ನನ್ನ ಇಷ್ಟ, ನಿನಗೇನು ಹೇಳ?
ಏನು ನಿನ್ನಿಷ್ಟ?
ನನ್ನ ಇಷ್ಟ, ನಿನಗೇನ? ಯಾರ ಹತ್ರ ಮಾತಾಡ್ತಾ ಇದ್ದೆ? ಹಾಂ, ಯಾರ ಹತ್ರ ಮಾತಾಡ್ತಾ ಇದ್ಯಾ? ಹಾಂ,
ಕೋಪ ಬರ್ಸ್ಬೇಡ, ಸುಮ್ಮನೆ ಹೇಳ್ತೀಯ.
ಏಯ್, ನನಗೆ ಸುಮ್ಮನೆ ಬಿ ಪಿ ರೈಸ್ ಮಾಡಬೇಡ, ಹೇಳ್ತಾ ಇದೀನಿ. ಹಾಂ, ನೀರು ತರೋಗಿ, ಏನ ನೀರು ತಗೊಬರೋಗಿ.
ನಾನು ತಗೊಬರಲ್ಲ, ನಾನ್ಯಾಕೆ ತರಲಿ?
ಹೋಗಲೇ, ನೀರು ತಗೊಬರೋಗಲೇ.
ನಿಮ್ಮಮ್ಮ ಬಂದರೆ ಮಾಡ್ತಾರೆ ಅಪ್ಪನ. ಯಾಕಿಂತ ಬುದ್ಧಿ ಕಲಿತಿದ್ಯಾ ನೀನು?
ಹೋಗ, ಆಯ್ತು, ತರೋಗು ನೀರ.
ಏನೋ ನಿಂದು ಅವತಾರ ಇದು?
ನಮ್ಮಮ್ಮ ಬಂದ್ರೇನ?
ಏನು ಅವತಾರ ನಿಂದು?
ನಮ್ಮಮ್ಮ ಬಂದ್ರೇನು ನಿನಗೆ? ನನ್ನ ಹತ್ರ ತಾನೇ ಮಾತಾಡೋದು, ಹೋಗಿ ನೀರು ತರೋಗು.
ಹೇಳೋದು ಕೇಳಲ್ಲ. ಸುಮ್ಮನೆ ಕುತ್ಕೊ ಅಂದೆ.
ಹೋಗಲ್ಲ, ಏಯ್, ನನಗೆ ಸುಮ್ಮನೆ ಬಿ ಪಿ ರೈಸ್ ಮಾಡಬೇಡ.
ಈಗಲೂ ಹೇಳ್ತಾ ಇದ್ದೀರ, ಅವ್ರಿಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ತಗೊಂಡೋಗಿ ಬಿಸಾಕ್ಬಿಡೋಗು.
ತಕೋ, ತಕಡ ಕುಡಿ. ಕುಡಿಯಡ ತಕಂದು ಎತ್ಕೊ ಕುಡಿ. ಹಾಕಿನಿ ಕುಡಿ ನೀರ, ಹಾಕಿನಿ ನೀರ ಕುಡಿ.
ಯಾರು ಆಯಿತು?
ತಕಡ ಎತ್ಕೋ, ಎತ್ಕೋ ಕುಡಿ. ಎತ್ಕತೀಯ ಒದಬೇಕಾ? ಎತ್ಕೋ, ಎತ್ಕೊ ಕುಡ್ಬಲ್ವಾ? ಬೇವರ್ಸಿ ನನ್ನ ಮಗನ. ಹಾಂ, ಮನೆ ತಕ ಬಂದು ಕುಡಿಯಂಗಾಗ್ಬಿಟ್ಟಿದೆ ನೀನು. ಏ ಕಂತ್ರಿ ನನ್ನ ಮಗನ. ಹಾಂ, ಯಾರ್ದಾರು ಹುಚ್ಚ ಹುಚ್ಚ ಕುಡಿ, ಹುಚ್ಚನ ಹುಚ್ಚನ ಯಾರ್ದಾರು ಹುಚ್ಚ ಕುಡಿ, ಬುದ್ಧಿ ಬರ್ತಾ ನಿನ್ಗ. ಯಾರ್ದಾರು ಹುಚ್ಚ ಕುಡಿ ಬೇವರ್ಸಿ ನನ್ನ ಮಗನ.
ಇಲ್ಲ
ಅಯ್ಯ, ನಿನ್ನ ಮಕ್ಕಳ ಜೋಡ್ಸಿ ಕಾಕ ಬೇವರ್ಸಿ ಕೂತು ನನ್ನ ಮಗನ.
ಇಲ್ಲ,
ಯಾಕೆ ಕಡೆ ತಕ ಹೊಡಿತೀನಿ ಈಗ ನಿನ್ನ ಮಕ ಕಿತ್ತಾಗ. ಎತ್ಕೋ ಕುಡಿ, ಎತ್ಕೋ. ಊದಿನ ಎತ್ಕೋತೀಯ? ಇದು ಊದಿನ ಎತ್ಕತೀಯ? ಒದಬೇಕಾ ನಿನ್ಗ?
ಮಾತಾಡ್ತಿಲ್ಲ ಜೋರು.
ಎತ್ತಗಡ.
ನಾನು ಅಷ್ಟೊತ್ತಿಂದ ನೋಡ್ತಾನೆ ಅವನಿ ನಾನುವೇ. ಹಾ, ನೀ ಪಾಟಿ ಕುಡ್ದು ವಾಲಾಡ ಮಾಡಕ್ ಬಂದಿದೆ ನೀನು. ಹಾ,
ಯಾರಿದು? ಹಾ
ಅಲ್ಲಿ ಮಾತಾಡು, ನನ್ನ ಹತ್ರ ಏನು ಮಾತಾಡ್ತಾ ಇದೀಯ? ಅಲ್ಲಿ ಮಾತಾಡಿ ಇವಾಗ ಉಗಿಸ್ಕೊ.
ಅಲ್ಲ
ನಿನ್ ಜೋಳ ಕೊಟ್ಟಾಳ ಅಪ್ಪ. ಏನ ನೀನು, ಏನ ನೀನು ಕುಡಿಯೋದು ನೀನು? ಕುಡ್ದು ಕುಡಿಯೋದು ಕುಡ್ದೆ ನೀನು? ಎದ್ದೋಗ್ ಮನೆ
ಅವ್ವ
ಹೋಗು.
ಎಣ್ಣೆ ಬೇಕು ನನಗೆ, ನನಗೆ ಎಣ್ಣೆ ಬೇಕು. ಅವ್ವ ಅವ್ವ ಹ್ಞೂ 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 ಎಲ್ಲೋ ಮತ್ತೆ ಗ್ಲಾಸ್ ಎಲ್ಲ, ಗ್ಲಾಸ್ ಎಲ್ಲ ಆಯ್ತು. ಗ್ಲಾಸು ಗ್ಲಾಸು
ಕೊಡಿ ಇಲ್ಲಿ, ಹಾಕೊಡ್ತೀನಿ ಕೊಡು, ಹಾಕೊಡ್ತೀನಿ ಕೊಡು, ಹಾಕೊಡ್ತೀನಿ ಕೊಡು, ಹಾಕೊಡ್ತೀನಿ ಕೊಡು, ಹಾಕೊಡ್ತೀನಿ ಕೊಡು.
ಗ್ಲಾಸ್. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ
ಅಲ್ಲ ಕಡ, ಮನೆಗೆ ಹಿಂಗ ತಂದಿ ಕುಡ್ದಾರ ಯಾರಾದ್ರೂ? ಹಾ, ಮನೆಗೆ ಯಾರ ತಂದಿ ಕುಡ್ದಾರ ಯಾರಾದ್ರೂ? ಹಾ, ಒಬ್ಬ ಅಪ್ಪ, ಒಬ್ಬ ಅವ್ವ ಅವಳ, ಒಬ್ಬ ಹೆಂಡ್ತಿ ಅವಳ ಅನ್ನೋದೊಂಚೂರು ಏನಾದ್ರು ಪ್ರಜ್ಞೆ ಇದ್ದದ ನಿನ್ಗ? ಹಾ, ಏನ್ ಸಂಪಾದನೆ ಮಾಡಿ ಮಡಗಿದೆ? ಏನ್ ಸಂಪಾದನೆ ಮಾಡಿ ಮಡಗಿದೆ? ಕುಡ್ಕೊಂಡ್ ತಿಂದ್ಕೊಂಡು ನೀನು ಅಲ್ಕಂದು ನಿಂತಿರೋ ಅಂತ ನೀನು. ಹಾ, ಎದ್ದೋಗ ಆಚ್ಕ, ಎದ್ದೋಗು, ಎದ್ದೊಂಟಾಗ್ಬಿಡು, ಎದ್ದೊಂಟಾಗ್ಬಿಡು ಆಚ್ಕ, ಆಚ್ಕ ಎದ್ದೊಂಟೋಗ್ಬಿಡು, ಎದ್ದೊಂಟೋಗ್ಬಿಡು ಆಚ್ಕ, ಎದ್ದೊಂಟೋಗ್ಬಿಡು.
ಯಾರು ನೀನು? ಯಾರು ಹೇಳಕ್ಕೆ ನನಗೆ?
ಹಾ, ಯಪ್ಪ,
ನೀನ್ಯಾರು? ಹಾಂ, ನೀನು ಯಾರು ಹೇಳಕ್ಕೆ ನನಗೆ? ಹಾಂ, ಹ್ಞೂ ಹ್ಞೂ
ಪಾಟಿ ಕುಡಿದ್ರೆ ಆಯ್ತಾರೆ ಅನ್ನಂಗಿದ್ರೆ ನಾನು ಮಕ್ಕಳನ್ನು ಇರ್ತಿರ್ಲಿಲ್ಲ ಕಪ್ಪ. ಈ ಪಾಟಿ ಕುಡಿದ್ರೆ ಆಯ್ತಾರೆ ಈ ಥರ ಆಯ್ತಾರೆ ನನಗೆ ಮಕ್ಕಳನ್ನೂ ಇರ್ತಿರ್ಲಿಲ್ಲ, ಗಂಡನೂ ಮಾಡ್ಕೊತಿರ್ಲಿಲ್ಲ ನಾನು. ಈ ಥರ ನರ್ಕ ಜೀವನ ಮಾಡ್ತಿಲ್ಲ ಏನಪ್ಪ. ಒಂದ್ ಬಿಂಗ ನೀರು ಅನಿತಾ, ಒಂದ್ ಬಿಂಗ ನೀರು, ನೀರು, ಒಂದ್ ಬಿಂಗ ನೀರ. ಹಿಂಗೆ ಕುಡ್ಕೊಂಡು ಹಾಲಾಡ್ಕೊಂಡು ಹೊಟ್ಟೆಗೆ ಅನ್ನ ತಿಂದೆ ಮಾಡಿದೆ, ತಿರ್ಕೊಂಡು ಹಿಂಗೆ ಮಾಡ್ಕೊಂಡು ನಿಂತಾನಲ್ಲಪ್ಪ.
ನಾನು ಯಾಕೆ ಹಂಗೆ ನಿಂತಿರಲ್ಲ? ಆ ಯಾರು ಕುಡಿಯೋದೇ ಇಲ್ವಾ ಹಾಗಾದ್ರೆ? ಯಾರು ಕುಡಿಯೋದೇ ಇಲ್ವಾ?
ಯಾರು ಕುಡಿತಾರೆ?
ಮಾತಾಡ್ಬೇಡ ಹಂಗೆ.
ಯಾರು ಕುಡಿಯೋ
ಯಾರು ಕುಡಿತಾರೆ? ಆಚೆಗೆ ಕುಡಿ, ಬೀದಿಲಿ ಕುಡ್ಕೊ ಬರ್ತಾರೆ. ಮನೆಗೆ ಬಂದಾರ, ಮನೆಗೆ ತಕ ಬಂದಾರ.
ಡಿಫ್ ಡಿಫ್ರೆಂಟು ಅನ್ಕ.
ಸಂಸಾರ ಗೀತನ ಮನೆನೇ ಇದು, ಸಂಸಾರ ಇರೋ ಮನೆನೇ ಇದು. ಹಾ, ಹಿಂಗ್ ಕುಡ್ಕೊ ಬಂದಾರ ಸಿವಿ ಯಾರಾದ್ರೂ?
ಅಲ್ಲ, ಡಿಫ್ರೆಂಟು ಮ ಬೇ ಎಲ್ಲ ಹೊರಗಡೆ ಹೊರಗಡೆ ಹೋಗಿ ಕುಡಿದ್ಬಿಟ್ಟು ದಬಾಕಂಡ್ರೆ ಯಾರು ಕೇಳ್ತಾರೆ?
ಹಿಂಗ್ ಹಿಂಗ ಆಡ್ದಾರೆ ಯಾರಾದ್ರೂ? ಹಾ ಹ್ಮ್
ಅದಕ್ಕೆ ನಾನು ಮನೆಗೆ ತಗೊಬಂದೆ.
ಅಲ್ಲೂ ಕುಡಿಯೋಷ್ಟು ಕುಡ್ದು ಮನೆಗೆ ತಕೊಬಂದಿದೆ.
ಆದ್ರೆ ಮಿಕ್ಬಿಡ್ತಲ್ಲ, ಮಿಕ್ಕಿಲ್ಲ ಅಂದಿದ್ರೆ ನಾನು ಇದು ಮಾಡ್ತಿದ್ದೆ.
ಹಾ
ಮಿಕ್ಬಿಡ್ತು ಇದೇನು.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಇಲ್ಲ. ನನ್ಗೂ ಯಾರು ಇಲ್ಲ, ನಿನ್ಗೂ ಯಾರು ಇಲ್ಲ. ಏನ್ ಮಾಡಿ? ಯಾರ್ ಭಯ ಇದ್ದದು ನಿನ್ಗ ಹೋಗ್ಲಿ?
ಅಲ್ಲ ಅಲ್ಲ, ಚ
ಯಾರ್ ಭಯ ಇದ್ದದ ನಿಮ್ಗ ಹೋಗ್ಲಿ ಹೇಳು? ಯಾರು ಭಯ ಇದ್ದದ? ಇಲ್ಲ ಅಕ್ಕ ತಂಗಿರ್ ಭಯ ಇದ್ದದ?
ಚೆಲ್ಲಕ್ಕಾಯ್ತದ?
ಅಪ್ಪವ ಭಯ ಇದ್ದದ?
ಚೆಲ್ಲಕ್ಕಾಯ್ತೈತಾ?
ಹಾ, ಯಾರ್ ಭಯ ಇದ್ದದ ನಿಮ್ಗ?
ಚೆಲ್ಲಕ್ಕಾಯ್ತೈತಾ? ಚೆಲ್ಲಕ್ಕಾಯ್ತೈತಾ? ಹಾ, ಚೆಲ್ಲಕ್ಕಾಯ್ತೈತಾ?
ಯಾರಾದ್ರೂ ಹಿಂಗ್ ಮಾಡಿರಡ ಮಾಡ ಈ ತರ ಇಷ್ಟ್ ಮಟ್ಗ ಭಾನುವಾರ ಅಂತ ಪಾಟಿ ಕುಡ್ದಿವ ಅಲ್ಲಾಡ್ದಾರ ಯಾರಾದ್ರೂ?
ಅಲ್ಲ, ಚೆ ಚೆಲ್
ಎದ್ದಾಗ ಆಚ್ಕ ನನ್ಗ ಕೋಪ ಹತ್ತಿಸ್ಬೇಡ ಸುಮ್ಮನೆ.
ಅಲ್ಲ,
ಎಲ್ಲ ಗಲೀಜಾಗದ ಹಾಸ್ಕೊಂಡೆಲ್ಲ ಯಾರು ಕ್ಲೀನ್ ಮಾಡ್ದಾರು? ಎದ್ದಾಗ ಆಚ್ಕ, ಎದ್ದೋಗು, ಎದ್ದೋಗು. ಕಣ್ಣು ಮನೆ ಎದ್ದಂಟೋಗ್ಬಿಡು, ಎದ್ದೊಂಟೋಗು, ಎದ್ದೋಗು, ಎದ್ದು ಮೇಲ್ಕ ಎದ್ದೋಗು. ಆ ಪಾಟಿ ಮನೆಲ್ಲ ವಾಸನೆ ಹೊಡಿ ಕೂತದ. ಹ್ಞೂ, ಎದ್ದೋಗು ಆಚ್ಕ, ಎದ್ದೋಗು ಆಚ್ಕ, ಎದ್ದೋಗು, ಎದ್ದೋಗು ಬಾಚ್ಕ, ಆಚ್ಕೊಂಟೋಗ್ಬಿಡು, ಆಚ್ಕೊಂಟೋಗ್ಬಿಡು. ನಮ್ಮ ಮಾನ ಮರ್ಯಾದೆ ಕಳೀತಿದೆ ಅಲ್ಲಪ್ಪ. ಎದ್ದೋಗಪ್ಪ ಆಚ್ಕ. ಈ ಪಾಟಿ ಕುಡಿದು ಮಕ್ಕಳು ಕಟ್ಕೊಂಡು ಜನ ಏನಂದಾರಪ್ಪ ನನ್ನ ಆಡ್ಕೊಂತಾರಲ್ಲಪ್ಪ, ಆಡ್ಕೊಂತಾರಲ್ಲವ. ಈಗಲೇ ಆಡ್ಕೊಂತಾರೆ ಜನ, ಇನ್ನೂ ಆಡಿಸ್ತಿದೆ ಅಲ್ಲಪ್ಪ ನನ್ನ. ಈ ಪಾಟಿ ಕುಡ್ದು ತೂರಾಡ್ತಿದೆ ಅಲ್ಲಪ್ಪ. ಕುಂತ್ಕೊಳಕ್ ಆಗ್ಲಾರ್ದ ತೂರಾಡ್ತಿದೆ ಅಲ್ಲಪ್ಪ.
ನನಗೆ ಇವಾಗ
ಎದ್ದೋಗು ಆಚ್ಕೆ, ಎದ್ದೋಗು, ಹೊಂಟೋಗ್ಬಿಡು ಆಚ್ಕ.
ಇದು ಇದು ಎರಡು ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ. ಎರಡು ತಟ್ಟಿ, ಎರಡು ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ.
ಎದ್ದೋಗು, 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 ಎದ್ದೋಗು ಆಚ್ಕ, ಎದ್ದೋಗು, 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 ಎದ್ದೋಗು ಬಾ, ಎದ್ದೋಗು ಬಾ.
ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ. ತಟ್ಟಿ ಹಾಕೊಂಡು ಹೋಗ್ಬಿಡ್ತೀನಿ.
ನೀನು ಹಾಕ ಬಾ, ಆಚ್ಕೋಗು, ಆಚ್ಕೆ ಎದ್ದೋಗು,
ಇದು ಯಾರು ಡೋರು ತಕೊಂಡಿದ್ದು?
ಆಚೆ ಎದ್ದೋಗು, ಆಚೆಗೆ ಎದ್ದೋಗು ಮಾಡೋಗು. ಆಚೆಗೆ ಎದ್ದಾಗ ನೀನು ಏನು ಬೇಕಾದ್ರೂ ಮಾಡ್ಕೋ, ನೀನೇನು ಬೇಕಾದ್ರೂ ಮಾಡ್ಕೋ ಆಚೆ, ನೀನು ಏನು ಬೇಕಾದ್ರೂ ಮಾಡ್ಕೋ.
ಬೇಡ, ಎಲ್ಲ ಚೆಲ್ಬಿಡ್ತೀನಿ ಆಮೇಲೆ ಎಲ್ಲ.
ಒಳ ಮನೆಗೆ ಮನೆಗೆ ತರಬೇಡ ನೀನು. ಮನೆಗೆ ತಂದು ಕುಡಿ ಅಂತ ಹೇಳ್ದವ್ರು ಯಾರ ನಿನ್ನ? ಹ್ಞೂ, ಎದ್ದೋಗ ಆಚೆ, ಹೋಗ ಆಚ್ಕ,
ಯಾರು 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 ಕುಡಿಯೋದೇ ಇಲ್ವಾ ಹಾಗಾದ್ರೆ? ಕುಡಿಯಲ್ವಾ?
ಆಚೆಗೆ ಹೊಂಟೋಗ್ಬಿಡು, ಆಚ್ಕೊ ಹೋಗು, ಆಚ್ಕೊ ಹೋಗು, ಮನೆ ಬಿಟ್ಟು ಆಚ್ಕೊ ಹೋಗು ನೀನು.
ಕುಡಿಯಲ್ವಾ ಹಾಗಾದ್ರೆ ಯಾರೂನು? ಯಾರ್ಗೆ ಹೇಳ್ತೀಯ ಇವಾಗ? ನನ್ ಯಾರಿಗಾರು ಹೇಳ್ಕೊ.
ಎದ್ದೋಗ ಆಚ್ಕ, ಎದ್ದೋಗ ಆಚ್ಕ.
ನಾನು ಕುಡ್ ನಾನು ಕುಡ್ದಿರೋದು ಯಾರ್ಗೆ ಹೇಳಕ್ಕಾಯ್ತದೆ? ನನ್ನ ಪಾಡು ನನ್ನ ನನ್ನ ಮನೆ ಇದು,
ನೀನು ಯಾತಕ್ಕಿದ್ದೆ ನೀನು ಅವನಿಗೆ ಬುದ್ಧಿ ಹೇಳ್ದಿ?
ನನ್ನ ಮನೆ ಇದು.
ಹಾಂ, ಕುಡಿಯಕ್ಕೆ ಕುಡಿಕಂದು ಮನೆ ತಂದು ಕುಡಿಯೋ ಮಟ್ಟಕ್ಕೆ ಮಡಗಿದೆ ಅಲ್ಲ ನೀನು ಅವನ್ನ. ಹಾಂ, ಎಡತಿಯಾಗಿ ಯಾತಕ್ಕೆ ನೀನು ಇರೋದು? ಹಾಂ, ನಮ್ಮ ಜೀವನನಾದ್ರೂ ಸರಿಯಾಗಿ ಆಗ್ಲಿಲ್ಲ, ಮಕ್ಕಳ ಜೀವನನಾದ್ರೂ ಸರಿ ಆಗ್ತದೆ ಅಂದ್ರೆ ಈ ಪಾರ್ಟಿ ಕುಡ್ದಿವ ಅಲ್ಲಾಡ್ತಿದೆ ಅಲ್ಲ ಅಪ್ಪ ಶಿವ ಯಪ್ಪ. ಹೇಳೋರಿಲ್ಲ, ಕೇಳೋರಿಲ್ಲ, ಯಾರ್ಯಾರು ಇಲ್ಲ ನಮ್ಗೆ. ಈ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಮಾಡ್ತಿದಲ್ಲಪ್ಪ.
ನೀರ್ ತರ. ಏಯ್ ಏಯ್, ಯಾರಿಗೆ ಹೇಳ್ತಾ ಇರೋದು?
ಎದ್ದೋಗಡ ಆಚೆಗೆ. ಆಚೆಗೆ ತಗೋ ನೀನು. ನನ್ನ ತಲೆ ಕಣ್ಣು ಮುಂದೆ ಇರಬೇಡ, ಹೊಂಟೋಗ್ಬಿಡು. ಇಲ್ಲ ನಾನು ಸತ್ತೋಯ್ತೀನಿ, ನೀನು ಯಾರು ಹಾಕೋದು ಅಷ್ಟೇ. ಎದ್ದೋಗ್ಬಿಟ್ಬಿಡ ಆಚೆಗೆ. ಆಚೆಗೆ ಎದ್ದೋಗಡ.
ಏ, ಯಾರು ನನ್ನನ್ನು ಯಾಕೆ ಆಚೆ ಕಳ್ಸಲ್ಲ? ನೀನು ಆಚೆ ಕಡೆಗೆ ಹೋಗ್ಬೇಕು.
ನಿಮ್ಮ ಅಪ್ಪ ಕಟ್ಟಿರಲ್ಲ ಬಾಡ್ಗ ಮನೆ ಇದು. ನಿಮ್ಮ ಅಪ್ಪ ಏನಾದ್ರು ಕಟ್ಬಿಟ್ಟಿದ ನೀನ್ ಇಷ್ಟ ಬಂದಾಗ ಆಡಕ?
ಬಾಡಿಗೆ ಮನೆ ಅದು ಕಟ್ತೀನಿ ನಾನು.
ಅಲ್ಲ, ನೀನ್ ಇಷ್ಟ ಬಂದಾಗ ಆಡಕ್ ಕಟ್ಬಿಟ್ಟಿದ.
ಓ,
ನಡಿ, ಎದ್ದೋಗ ಆಚೆಗೆ.
ನನ್ನ ನನ್ನ ಮನೆಯಿಂದ ಆಚೆ ಕಳ್ಸಕ್ ನೀನು.
ಹೋಗೋಣ ಫಸ್ಟ್ ಆಚೆಗೆ. ನನ್ನ ತಲೆ ಕೆಡಿಸಬೇಡ, ನನ್ನ ತಲೆ ಫುಲ್ ಕೆಡ್ತಾ ಅದ ನನ್ಗೆ. ಆಚೆಗೆ ಎದ್ದೋಗು.
ಏಯ್, ಯಾರ ಹತ್ರ ಮಾತಾಡ್ತಾ ಇರೋದು?
ಎದ್ದೋಗು ಆಚೆಗೆ. ಹೋಗು, ಆ ತಾಯಿ ಬೇರೆ ಬೊಗಳ್ತದ ನನ್ನ ಪಿಂಟು. ಹೋಗು ನೀನು ಆಚೆಗೆ ಎದ್ದೋಗು.
ನನ್ನ ಹತ್ರ ಬೇಡ ಇವೆಲ್ಲ, ಇವೆಲ್ಲ ಬೇಡ ನನ್ನ ಹತ್ರ.
ಎದ್ದೋಗಲೇ, ಎದ್ದೋಗಲೇ,
ನನ್ನ ಹತ್ರ ಇವೆಲ್ಲ ಬೇಡ ನನಗೆ.
ಎದ್ದೋಗ ಆಚೆಗ. ಎದ್ದೋಗು,
ಹ್ಮ್ ಹ್ಮ್
ಎದ್ದೋಗ ಆಚೆಗ. ಎದ್ದೋಗಡ ಆಚೆಗ.
ಏನ ದೊಣ್ಣೆ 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 ಹಿಡ್ಕೊಬಿಟ್ರೆ ದೊಣ್ಣೆ ಹಿಡ್ಕೊಬಿಟ್ರೆ ಏನ ನಾನು ಇನ್ನ ಚಿಕ್ಕ ಮಗ ಅನ್ಕೊಬಿಟ್ಟ?
ಎದ್ದೋಗು, ಎದ್ದೋಗಡ ಆಚೆಗೆ. ಎದ್ದೋಗಡ,
ಆ ಚಿಕ್ಕ ಮಗ ಅನ್ಕೊಬಿಟ್ಟ ನೀನು?
ಎದ್ದೋಗಡ ಆಚೆಗ. ಎದ್ದು
ಹೊಡೆಯೋಕೆ ನಾನೇ ದುಬ್ಬಿಸ್ಬಿಡ್ತೀನಿ. ತಲೆ ಕೆಟ್ಟರೆ ನಾನು ನಾನೇ ದುಬ್ಬಿಸ್ಬಿಡ್ತೀನಿ.
ಬಿಡು ಬಿಡು.
ಯಾರ ಹತ್ರ?
ದೊಡ್ಡವನಾಗಿದ್ಯಾ, ಅಮ್ಮಂಗೆ ಹೊಡೆಯಷ್ಟು ದೊಡ್ಡವನಾಗಿದ್ಯಾ ಕಣ, ಬಿಡು. ಯಾರಿಗೂ ಮರ್ಯಾದೆ ಕೊಟ್ಟಿಲ್ಲ ಅಂದಮೇಲೆ ಯಾರಿಗೂ ಮರ್ಯಾದೆ ಕೊಡಲ್ಲ ತಾನೇ?
ಇನ್ನೇನವ ಕತ್ತಿರೋ ತನಕ ತಲೆ ಬಂತು,
ಬಿಡು ಬಿಡು ಇದನ್ನ.
ಕತ್ತಿರೋ ತನಕ ತಲೆ ಬಂತು, ತಲೆ ಇರೋ ತನಕ ಕುತ್ತಿಗೆ ಬಂತು. ಇನ್ಯಾರು ಬೇಕು ಅವನ್ಗ? ಮರ ಹತ್ತು ಮರ ಹತ್ತದ್ಮೇಲೆ ಇನ್ಯಾರು ಬೇಕು ಅವನ್ಗ?
ಹೊಡಿತೀಯ ಅಮ್ಮಂಗೂ ಹೊಡಿತೀಯ, ಎಲ್ರಿಗೂ ಹೊಡಿತೀಯ ನೀನು.
ಹತ್ತಕ್ಕೂ ಮುಂಚೆ ತಾನೇ ತಿಕ ಎತ್ತಿ ಹಿಡ್ದು ಹತ್ಸಾಕಿರೋದು.
ಬಿಡೋದ್ನ.
ತಿಕ ಎಲ್ಲ ಬೆಳಕಂದ್ಮೇಲೆ ಇನ್ಯಾರು ಬೇಕಾಗಿದ್ದು? ಇನ್ಯಾರು ಬೇಕಾಗಿದ್ದು? ಹಾಂ,
ಯಾರಿಗೆ ಹೇಳ್ಕತ್ತೀಯ ಅಕ್ಕ ನನ್ನ?
ಶಿವ ಹೋಗು ಶಿವ ಈಚ್ಕ. ನಾನು ಆಂಟಿರ ಆಂಟಿರ ಫೋನ್ ಮಾಡ್ತೀನಿ, ಆಂಟಿರ ಫೋನ್ ಮಾಡ್ತೀನಿ.
ಯಾರಿಗೆ ಹೇಳ್ಕ? ಯಾ ಹಾ ಆ ಆಂಟಿ?
ಹೋಗ್ ಬಾ, ಆಚೆಗೆ ಬಾ, ಆಚೆಗೆ ಬಾ.
ಯಾವ ಆಂಟಿ? ಯಾವ ಆಂಟಿ ಪಾಂಟಿ ಯಾರ್ದು ನಡೆಯಲ್ಲ ಇಲ್ಲಿ. ಏನೇ ಇದ್ರು ನಂದೇ ನಡೆಯೋದು ಅಷ್ಟೇ.
ತೆಗಿ ತೆಗಿ, ಎಲ್ಲರ ಮರ್ಯಾದೆನೂ ತೆಗಿ.
ಏನ?
ಮಾತಾಡು, ಎಲ್ಲರ ಮರ್ಯಾದೆನೂ ತೆಗಿ.
ಹಲೋ
ಏಯ್,
ಯಾರಿಗೂ ಬೆಲೆ ಕೊಡ್ಬೇಡ ನೀನು, ಯಾರಿಗೂ ಬೆಲೆ ಕೊಡ್ಬೇಡ.
ಹಲೋ ಹಲೋ,
ಆ ಏ, ಯಾರ ಹತ್ರ
ಇಂಥ ಬುದ್ಧಿನೇ ಕಲ್ತ್ಕೊಂಡ್ ಬಾ, ಯಾರಿಗೂ ಬೆಲೆ ಕೊಡ್ಬೇಡ.
ಇಲ್ಲ ಕುಡಿದ್ಬಿಟ್ಟು
ಏನು
ಕೊಟ್ರೆ ಹಂಗೇನೆ.
ವಾಲಾಡ್ತಗುತ್ತಾನ ಪಾರ್ವತಿ, ಕುಡಿದ್ಬಿಟ್ಟು ಫುಲ್ಲು ವಾಲಾಡ್ತಗುತ್ತಾನ.
ಹಾ
ಹ್ಞೂ ಕುಡಿದ್ಬಿಟ್ಟು ಹೆಂಗೆ ವಾಲಾಡ್ಕೊಂಡು ಮನೇಲಿ ಕುತ್ಕೊಳಕ್ ಆಯ್ತಿಲ್ಲ, ಹಂಗೆ ಆಡ್ತಗುತ್ತಾನ.
ಹ್ಮ್
ಹಾಂ, ಆಚೆ ಕಡೆಗ ಏ ಇದು ಎದ್ದೋಗ್ಬಿಡು. ಆಂಟಿ ಹೇಳ್ದ, ಆಂಟಿ ಬರೋ ಗಂಟ ನೀನು ಆಚೆ ಅಂತ ಇರು, ಆಚೆ ಅಂತ ಇರು. ಆಂಟಿ ಬರೋರ್ಗ ಪಾರ್ವತಿ ಆಂಟಿಗೆ ಹೇಳಿನಿ, ಆಂಟಿ ಬರೋರ್ಗ ಆಚೆ ಅಂತ ಇರು.
ಯಾರು? ಯಾವ ಆಂಟಿ? ಯಾವ ಆಂಟಿ? ನಾನು ಇದೊಂದು ನೈಂಟಿ ಹೊಡೆದು ಹೋಗ
ಶಿವು, ನನ್ಗೆ ತಲೆ ಕೆಡ್ಸ್ಬೇಡ, ಎದ್ದ ಹೊಂಟೋಗ್ಬಿಡು ಆಚ್ಕ ಸುಮ್ಮನೆ. ನನ್ಗೆ ತಲೆ ಕೆಟ್ಟೋಗ್ಬಿಡ್ತು ನನ್ಗೆ.
ಇದೊಂದು ನೈಂಟಿ ಹೊಡೆದು ಹೋಗೋ ತನಕ ನನ್ಕ ಆಗಲ್ಲ.
ಎದ್ದೋಗ ಆಚ್ಕ, ಎದ್ದೋಗ.
ರೋಡ್ ತುಂಬ ಜನ ನೋಡೋ ಥರ ಮಾಡ್ತೀರ ನನ್ನ?
ಬೀದಿಲಿ ಹಾಕ್ಕೊಂಡು ಕುಡಿಯೋಗು. ಬೀದಿಲಿ ಬೀದಿಲಿ ಕುಡ್ಕಂದಮ್ಮ ಬಿಲ್ಕ ಒದ್ದಾಡೋಗು.
ಹಾ.
ಬೀದಿಲಿ ಕುಡ್ಕೊಂಡು ಒದ್ದಾಡೋಗು.
ಏಯ್, ನಾನು ನನ್ನ ಇಷ್ಟ, ನನ್ನಿದೆ, ನಮ್ಮನೆ. ನನಗೆ ಅನ್ನೋದು ಯಾವ ಆಂಟಿ ಅಲ್ಲ.
ನೋಡು, ಎಲ್ಲ ನೋಡ್ತಾರೆ, ಯಾರೋ.
ಏನಿಲ್ಲ.
ಹಾಕಿರು.
ನಮ್ಮ ಮಾನ ಮರ್ಯಾದೆನೆಲ್ಲ ತೆಗೆ ಕುಟ್ಟಾನಲ್ಲ ಇಮ್ಮ,
ಹಾಗೆ
ನಾನು ಹೊಂಟೋಗ ಆಚೆ.
ನಮ್ಮ ಮಾನ ಮರ್ಯಾದೆನೆಲ್ಲ ತೆಗೆ ಕುಟ್ಟಾನಲ್ಲ ಇಮ್ಮ. ಹಾ ನೋಡು, ಕೈ ನಿಂತಿಲ್ಲ, ಕಾಲ್ ನಿಂತಿಲ್ಲ, ಹೆಂಗ ಆಡ್ತಾವನೆ ಅಂದ್ರ ಬ್ಯಾಡ ಕಸಿವು, ಬ್ಯಾಡ ಕಡ, ಬೇಡ ಕಡ, ಕುಡಿ ಬೇಡ ಕಡ. ಕುಡ್ದ ಸಂಸಾರ ಯಾವುದು ಉದ್ಧಾರ ಆಗಿಲ್ಲ ಕಡ ಇದುವರೆಗೂ. ಇದು ಯಾಕೆ ಹಿಂಗೆ ಕುಡಿಯೋದು ಕಲ್ತಿದೆ ನೀನು? ಹಾ ಎದ್ರು ಅವ್ನು ಎಳೆಯಕ್ಕೂ ಆಗಲ್ವಲ್ಲಪ್ಪ ನನ್ನ ಕೈಲಿ. ಯಾರನ್ನಾರು ಕರಿತೀನಿ ತಾಳಿ, ಯಾರನ್ನ ಆಚೆ ಬಿಡಿಸ್ತೀನಿ ಬಿಡು, ಯಾರನ್ನಾರು ಕರಿತೀನಿ, ಕರೆದ್ಬಿಟ್ಟು ಆಚೆಗೆ ಬಿಡಿಸ್ತೀನಿ ಬಿಡಿ.
ಏಯ್ ಯಾರನ್ನ ಆಗಲ್ಲ. ಹ್ಞೂ, ಯಾರನ್ನ ಬಿಡ್ಸೋದ ಬೇಡ.
ನಾವು ಅಣ್ಣನ ಕರಿತೀನಿ ಬಿಡು.
ಯಾವ ಅಣ್ಣನ? ನಾನು ಏನಿಲ್ಲ ಆಮೇಲೆ ನಾನು ಏನು ಮಾಡ್ಬಿಡ್ತೀನ?
ಬಾ, ಅದಕ್ಕೆ ಆಚೆಗೆ ನೀನೇ ಆಚ್ಕೊಂಡೋಗು, ನೀನೇ ಆಚ್ಕೊಂಡೋಗು, ಹೊಂಟೋಗು, ನೀನೇ ಆಚ್ಕೊಂಡೋಗು, ಹೊಂಟೋಗು.
ನಾನ್ಯಾಕೆ ಹೋಗ್ಲಿ?
ಕರೀಲೆ ಅಣ್ಣನ?
ಯಾವ ಅಣ್ಣನ ಬರ್ತಾನ?
ಬೀದಿಲಿ ಹೋಗೋರು ಇವತ್ತು ಭಾನುವಾರ ಹೆಂಗೂ ಕರಿತೀನಿ ಯಾರನ್ನಾರು.
ಒಂದು ತತ್ತೆ ಹಾಕತ್ತೀನಿ ಆಮೇಲೆ.
ಏನಪ್ಪ ಇವಂಗ? ಕೊಡಿ ಕೊಡಿ ಕೊಡಿ, ಚೆಲ್ಲೈತ ಕೊಡು, ಚೆಲ್ಲೈತ ಕೊಡು, ಚೆಲ್ಲೈತ ಕೊಟ್ಟ ಇಲ್ಲಿ, ಚೆಲ್ಲೈತ ಕೊಡಿ, ಹಿಡ್ಕತೀನಿ ಕೊಡು, ಹಿಡ್ಕತೀನಿ ಕೊಟ್ಟ.
ನನ್ನ ಹತ್ರ ಇದು ಬೇಡ, ನನ್ಗೆ ಬೇಡ ಇದು.
ಕುಡಿ,
ಅಲ್ಲಡ ಇದು
ಕುಡ್ಕೋ, ಕುಡ್ಕೋಗೀಗ. ಎದ್ದೋಗೋ ಈಗ ಆಚ್ಕ ಹೋಗಿ ತಕೋಬೋಗ, ಹೋಗಿ ಬೇರೆ ತಕೋಬೋಗು. ಚೆಲ್ಬಿಟ್ಟೆ ನಾನು ಕುಡ್ಕಂದು, ನಾನು ಕುಡ್ಕಂದು ತಕೊಬರೋಗು ಸತ್. ಹೋಗು ಹೋಗು ಕಂದ, ಹೋಗು, ಎದ್ದೋಗು, ಹೋಗು, ಎದ್ದೋಗು, ತಕೊಬರೋಗು, ತಕೊಬರೋಗು ಸಿಗು, ಎದ್ದೋಗಪ್ಪ, ಎದ್ದೋಗು. ಅದು ಕುಡ್ದಿರೋರು ದೊಡ್ಡವರು, ಎದ್ದೋಗು, ತಕೊಬರೋಗು. ಇನ್ನೊಂದ ಇನ್ನೊಂದು ತಕೊಬೋಗು. ನಾನು ನೀನು ಪಾರ್ಟಿ ಮಾಡೋಣ, ಪಾರ್ಟಿ ಮಾಡೋಣ, ತಕೊಬಂದು ಹೋಗು ಚಿನ್ನಿ, ಹೋಗು ಬಾ, ಹೋಗು ಬಾ, ತಕೊಬೋಗು ಸಿವು. ನಾನು ನಿನ್ನಿಬ್ರು ಕುಟ್ಕ ಪಾರ್ಟಿ ಮಾಡೋಣ, ಚಿಕನ್ ತಗೊಬಂದ್ಬಿಟ್ಟು ಮಾಡ್ಬಿಟ್ಟು ಪಾರ್ಟಿ ಮಾಡೋಣ. ಹೋಗು ಬಾ, ಹೋಗು ಬಾ, ಹೋಗು.
ಇನ್ನ ಇನ್ನ ಎರಡು ಕ್ವಾರ್ಟರ್ ತರ್ತೀನಿ ಇನ್ನ.
ಹಾಂ ಹೋಗು, ತಕೊಬೋಗು, ತಕೊಬೋಗು, ಹೋಗಿ ಬಾ. ಆಚ್ಕ ನೀನು, ಆಚ್ಕ ಹೋಗು ನೀನು, ಆಮೇಲೆ ಹೇಳ್ತೀನಿ ನಾನು.
ನನ್ಗೆ ಎಳೆಯಕ್ಕಾಗಲ್ಲ, ಹೋಗು ಶಿವ, ಆಚ್ಕ ಬಾ, ಬಡ ಇಲ್ಲಿ, ಬಡ ಇಲ್ಲಿ, ಎದ್ದು ಬಡ,
ಏಯ್
ಎದ್ದು ಬಾ, ಎದ್ದೋಗು ಬಾ.
ಎಣ್ಣೆ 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 ಏನ
ಬಾ ಮಲ್ಕೊ.
ನೀ ನೀನ್ಯಾರು? ನೀ ನೀನ್ಯಾರು?
ಇದು ಮಲ್ಕೋ ಬಾ.
ನೋಡ್ದೆ, ಎಡ್ತಿ ಯಾರ ಅಂತಾನೂ ಗೊತ್ತಿಲ್ಲ, ಹೂವ ಯಾರ ಅಂತಾನೂ ಗೊತ್ತಿಲ್ಲ. ಪಾರ್ಟಿ ಕುಡ್ಕ ಬಂದಾನ,
ಇದು ಬಾ ಮಲ್ಕೋ ಬಾ.
ಆ ಪಾಟಿ ಕುಡ್ಕ ಬಂದು ಹೆಂಗೋ ನಡ್ಕೊ ಕೂತದಲ್ಲ.
ಎದ್ ಬಾ.
ಅವ್ವ ಅವ್ವ ಅವ್ವ.
ಎದ್ದೋಗು. ಮಾಡ್ಕೊಂಡ್ಮೇಲೆ ಏನೇನೋ ಮಾಡ್ತಾನೆ, ಜೀವನ ಹೆಂಗೋ ಕಲ್ಪಿಸ್ಕೊತಾನೆ. ನೀನು ಈ ಥರ ನಾಟಕ ಮಾಡ್ಕೊಂಡು ಅವ್ರ ಇವ್ರ ಜೊತೆ ಆಡ್ಕೊಂಡು ಕುಡ್ಕೊಂಡು ಹಿಂಗೆ ಆಡ್ಕೊ ಬಂದಾನಲ್ಲ ಇವ. ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ ಬಿಡಪ್ಪ,
ಟೇಸ್ಟ್ ಮಾಡಿ ನೋಡಮ್ಮ ಒಂದ್ಸಲ, ಒಂಚೂರು ಟೇಸ್ಟ್ ಮಾಡಮ್ಮ. ಅಮ್ಮ ಎಣ್ಣೆ ಅಲ್ಲ ಕಣಮ್ಮ.
ಇಲ್ಲ ಬಿಡು.
ಸೊ ಅಮ್ಮ ಎಣ್ಣೆ ಅಲ್ಲ, ನಿನ್ ಮೇಲೆ ಅಡಗು ಎಣ್ಣೆ ಅಲ್ಲ ಅಮ್ಮ, ಟೇಸ್ಟ್ ಮಾಡಮ್ಮ. ಲೋ ನೀನಾರು ಟೇಸ್ಟ್ ಅಲ್ಲೋಡು, ಮೂಗ್ ಮುಚ್ಕೊಂತ ಪೆಪ್ಸಿ ಕಣ. ಲೋ ಸೀರಿಯಸ್ ಆ ಪೆಪ್ಸಿ ಹೇಳ್ತಾ
ಅಲ್ಲ
ಏ ಸುಮ್ಮನೆ
ಇರೋದು
ಕಣ, ಅದು ಬಾಟ್ಲ್ ನೋಡಿದ್ರೆ ಗೊತ್ತಾಗಲ್ವಾ?
ಹೋಗ ಕಡೆ. ದಡ್ರ
ಬಾಟ್ಲ್ ದಡ್ರಿಗೆ ಹೇಳ್ತಾ ಇದೆ ಕಿವಿಗ.
ಅಮ್ಮ ನಿಜ.
ಏನು ಕನ್ಸಲ್ಲಿ
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ಬಿಸಿಯಾಗಿದೆ ನಸೆ ಏರಿದೆ ಮಿತ ಮೀರಿತ ಜೋಪಾನ.
ಅಮ್ಮ ಎಣ್ಣೆ ಅಲ್ಲ ಇದೇನೋ ನಾನ್ ಕುಡಿಬೇಕಿದ್ರೆ ಒಂಚೂರು ಒಂದ್
ಏ ಹೇ.
ನಂಬಿಕೆ ಇಲ್ಲ ಕುಡ್ಸ್ಬಿಡು.
ಪ್ರ್ಯಾಂಕ್ ಕಣ ಅಲ್ಲಡ, ನನ್ ಪ್ರ್ಯಾಂಕ್ ಮಾಡ್ಬೇಡ.